ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರೇಮದ ಕಾರಕ ಗ್ರಹನೆಂದು ಕರೆಸಿಕೊಳ್ಳುವ ಶುಕ್ರದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಕೇತುವಿನ ಪೀಡಿತ ಅವಸ್ಥೆಯಿಂದ ಹೊರಬರಲಿರುವ ಶುಕ್ರದೇವನ ಮಹಾಗೋಚರ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಈ ವಿಶೇಷಾವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಶುಕ್ರದೇವನು ತನ್ನ ಮೂಲ ತ್ರಿಕೋನ ರಾಶಿಯಾಗಿರುವ ತುಲಾರಾಶಿಯಲ್ಲಿ ಅತ್ಯಂತ ಸದೃಢ ಅವಸ್ಥೆಯಲ್ಲಿ ಗೋಚರಿಸುತ್ತಲಿದ್ದು, ಇಲ್ಲಿ ಶುಕ್ರದೇವನು ಅಕ್ಟೋಬರ್ ಹದಿಮೂರರವರೆಗೂ ವಿರಾಜಮಾನನಾಗಿರಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಶುಕ್ರದೇವನು ಕನ್ಯಾರಾಶಿಯಲ್ಲಿ ಕೇತುವಿನೊಂದಿಗೆ ಯುತಿಯನ್ನು ಹೊಂದುವುದರ ಮೂಲಕ ಪೀಡಿತಗೊಂಡಿದ್ದನು. ಇದರಿಂದಾಗಿ ಇಲ್ಲಿಯವರೆಗೂ ಶುಕ್ರದೇವನು ತನ್ನ ಪೂರ್ಣ ಶುಭ ಫಲಗಳನ್ನು ಕರುಣಿಸಲು ಸಾಧ್ಯವಾಗಿರಲಿ. ಇದರಿಂದಾಗಿ ಇಲ್ಲಿಯವರೆಗೂ ಅನೇಕ ಜಾತಕದವರು ಅತೀವ ಸಮಸ್ಯೆಗಳನ್ನು ಎದುರಿಸುವಂತಾಗಿತ್ತು. ಆದರೀಗ ಶುಕ್ರದೇವನು ತನ್ನದೇ ಸ್ವರಾಶಿ ತುಲಾರಾಶಿಗೆ ಪ್ರವೇಶಿಸಿದ್ದಾನೆ. ವಿಶೇಷವೆಂದರೆ ಶುಕ್ರದೇವನು ತುಲಾರಾಶಿಯಲ್ಲಿ ಗೋಚರಿಸಬೇಕಾದರೆ ಮಾಲವ್ಯ ಹೆಸರಿನ ಅತ್ಯಂತ ಶುಭಕರವಾಗಿರುವ ರಾಜಯೋಗವೊಂದನ್ನು ಸಹ ನಿರ್ಮಿಸುತ್ತಾನೆ. ಇದರಿಂದಾಗಿ ಇಲ್ಲಿ ಬಹುತೇಕ ಜಾತಕದವರು ಧನ ಧಾನ್ಯದಿಂದ ಸಂಪನ್ನಗೊಳ್ಳುವ ಯೋಗವನ್ನು ಪಡೆದುಕೊಳ್ಳುತ್ತಾರೆ. ಇದರ ಜೊತೆಗೆ ಇಲ್ಲಿ ಅಕ್ಟೋಬರ್ ಪ್ರಾರಂಭದಲ್ಲಿ ನವಗ್ರಹಗಳ ರಾಜಕುಮಾರನಾಗಿರುವ ಬುಧದೇವನು ಸಹ ತುಲಾರಾಶಿಗೆ ಪರಿವರ್ತನೆ ಹೊಂದಲಿದ್ದು, ಈ ವೇಳೆಯಲ್ಲಿ ಬುಧ ಮತ್ತು ಶುಕ್ರದೇವರಿರುವರು ಸೇರಿ ಲಕ್ಷ್ಮೀನಾರಾಯಣ ಹೆಸರಿನ ಶುಭಕರ ರಾಜಯೋಗವೊಂದನ್ನು ನಿರ್ಮಿಸಲಿದ್ದಾರೆ. ಇದು ಕೂಡ ಅತ್ಯಂತ ಫಲಪ್ರದ ಅವಕಾಶಗಳನ್ನು ಪ್ರತ್ಯೇಕ ರಾಶಿಯ ಜಾತಕದವರ ಜೀವನದಲ್ಲಿ ಹೊತ್ತು ಬರಲಿದೆ. ಹೀಗಾಗಿ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹದಿನೆಂಟನೇ ತಾರೀಕಿನ ದಿನದಂದು ಉಂಟಾಗಲಿರುವ ಶುಕ್ರದೇವನ ಮಹಾಗೋಚರ ಅತ್ಯಂತ ಮಹತ್ವಪೂರ್ಣ ಗೋಚರವೆಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ ಅಸುರರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು ಸ್ವತಃ ಲಕ್ಷ್ಮೀ ಮಾತೆಯ ಉಪಾಸಕನಾಗಿದ್ದು, ಯಾವಾಗ್ಯಾವಾಗ ಶುಕ್ರದೇವನು ಅತ್ಯಧಿಕ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಾನೋ ಆಗ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹ ಪ್ರತಿಯೊಬ್ಬರ ಮೇಲೂ ಕಂಡುಬರುತ್ತದೆ. ವೈದಿಕ ಜ್ಯೋತಿಷ್ಯದಲ್ಲಿಯೇ ತಿಳಿಸಿರುವ ಹಾಗೆ ಶುಕ್ರದೇವನು ಸ್ತ್ರೀ ಗ್ರಹನಾಗಿರುವುದರ ಜೊತೆಗೆ ಸುಂದರತೆಯ ಸೂಚಕ ಗ್ರಹನೆಂದು ಸಹ ನಂಬಲಾಗಿದೆ. ಹೀಗಾಗಿ ಸದೃಢನಾಗಿ ಗೋಚರಿಸುವ ಶುಕ್ರದೇವನು ಸದಾ ವ್ಯಕ್ತಿಗೆ ಅವಶ್ಯಕ ಸಂತುಷ್ಟಿ, ಉತ್ತಮ ಆರೋಗ್ಯ ಮತ್ತು ಸದೃಢ ಬುದ್ಧಿಶಕ್ತಿಯನ್ನ ಪ್ರದಾನ ಮಾಡುತ್ತಾನೆಂದು ಹೇಳಲಾಗಿದೆ. ಅದರಲ್ಲೂ ಕುಂಡಲಿಯಲ್ಲಿ ಸದೃಢನಾಗಿರುವ ಶುಕ್ರದೇವನು ವ್ಯಕ್ತಿಗೆ ಖುಷಿ ಮತ್ತು ಆನಂದವನ್ನು ಸಹ ಪ್ರದಾನ ಮಾಡುತ್ತಾನೆ. ಜತೆ ಜತೆಗೆ ಉಚ್ಚ ಸಫಲತೆಯನ್ನು ಸಹ ಕರುಣಿಸುತ್ತಾನೆ. ಯಾವುದೇ ಪಾಪಿ ಗ್ರಹದೊಂದಿಗೆ ಪೀಡಿತಗೊಳ್ಳದೇ ಇರುವ ಶುಕ್ರದೇವನು ವ್ಯಕ್ತಿಗೆ ಸಕಾರಾತ್ಮಕ ಪರಿಣಾಮಗಳನ್ನೇ ಕರುಣಿಸುತ್ತಾನೆ. ಆದರೆ ಶುಕ್ರದೇವನು ಮಂಗಳದೇವನಂತಹ ಗ್ರಹದೊಂದಿಗೆ ಯುತಿಯನ್ನು ಹೊಂದಿರಲಾಗಿ ವ್ಯಕ್ತಿಗೆ ಆವೇಗ ಮತ್ತು ಆಕ್ರಮಣಶೀಲತೆಯನ್ನ ಕರುಣಿಸಬಹುದಾಗಿದೆ. ಅಲ್ಲದೆ ಶುಕ್ರದೇವನು ರಾಹು ಕೇತುವಿನಂತಹ ಗ್ರಹದೊಂದಿಗೆ ಯುತಿಯನ್ನು ಹೊಂದಿದಾದ ಸಾಕಷ್ಟು ಸಮಸ್ಯೆಗಳನ್ನು ಸಹ ಕರುಣಿಸುತ್ತಾನೆ.
ವಿಶೇಷವಾಗಿ ತ್ವಚೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅನಿದ್ರೆಯ ಸಮಸ್ಯೆ ಸೇರಿದಂತೆ ಸೌಖ್ಯದ ಸ್ಥಿತಿಯನ್ನ ನಿರ್ಮಿಸುತ್ತಾನೆ. ಅದೇ ಶುಕ್ರದೇವನು ಗುರು ಬೃಹಸ್ಪತಿ ದೇವನಂತಹ ಶುಭ ಗ್ರಹದೊಂದಿಗೆ ಯುತಿ ಹೊಂದಲಾಗಿ ವ್ಯಕ್ತಿಯ ವ್ಯಾಪಾರ ವಹಿವಾಟು ಉತ್ತಮವಾಗಿರುತ್ತದೆ. ಅಲ್ಲದೆ ಅಧಿಕ ಧನಲಾಭದ ಯೋಗಗಳು ಕೂಡ ಲಭಿಸುತ್ತವೆ. ವ್ಯಕ್ತಿಯ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳ ಪ್ರಾಪ್ತಿ ಉಂಟಾಗುತ್ತದೆ. ಹೀಗಾಗಿಯೇ ಶುಕ್ರದೇವನ ಪ್ರತಿ ಗೋಚರವೂ ಕೂಡ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ತುಲಾರಾಶಿಯ ಗೋಚರದ ವೇಳೆಯಲ್ಲಿ ಶುಕ್ರದೇವನು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ತುಲಾರಾಶಿಯ ಗೋಚರದ ವೇಳೆಯಲ್ಲಿ ಶುಕ್ರದೇವನು ನಿಮ್ಮ ಪಂಚಮ ಭಾವ ಅಂದರೆ ನಿಮ್ಮ ಅದೃಷ್ಟದ ಭಾವದಲ್ಲಿಯೇ ಗೋಚರಿಸಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ರೂಪುಗೊಳ್ಳಲಿರುವ ಮಾಲವ್ಯ ರಾಜಯೋಗವೂ ಸಹ ನಿಮ್ಮ ಭಾಗ್ಯಭಾವದಲ್ಲಿಯೇ ರೂಪುಗೊಳ್ಳಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಮೇಲೆ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹದ ಸುರಿಮಳೆ ಉಂಟಾಗಲಿದೆ. ಶುಕ್ರದೇವನ ಈ ಗೋಚರವು ನಿಶ್ಚಿತ ರೂಪದಲ್ಲಿ ನಿಮಗೆ ಲಾಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ಹಣದ ನಿರಂತರ ಹರಿವಿನಿಂದಾಗಿ ಖಂಡಿತ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರಲಿದೆ. ಒಂದು ಕಡೆಗೆ ಶುಕ್ರದೇವನು ಸದೃಢ ಭಾವದಲ್ಲಿ ಕುಳಿತುಕೊಂಡು ನಿಮ್ಮ ಪ್ರೇಮ ಸಂಗಾತಿಯ ಜೊತೆಗೆ ಜೀವನದ ಆನಂದವನ್ನು ಅನುಭವಿಸುವ ಅವಕಾಶ ನೀಡುವುದರ ಜೊತೆಗೆ ಸಂಬಂಧದಲ್ಲಿ ಸದೃಢತೆ ಮತ್ತು ಇಬ್ಬರ ಮಧ್ಯದಲ್ಲಿ ಮಧುರತೆಯನ್ನು ಕರುಣಿಸಲಿದ್ದಾನೆ. ಅಲ್ಲದೆ ಯಾರ ಪ್ರೇಮ ಜೀವನದಲ್ಲಿ ವಿವಾದಗಳು ನಡೆಯುತ್ತಲಿದ್ದವೋ, ಯಾರ ಪ್ರೇಮ ಜೀವನದಲ್ಲಿ ವೈಮನಸ್ಸು ಉಂಟಾಗಿತ್ತೋ ಅಂತವರ ಸಂಬಂಧದಲ್ಲಿ ಖಂಡಿತ ಈಗ ಸುಧಾರಣೆ ಕಂಡು ಬರಲಿದೆ. ಅದೇ ಇನ್ನೊಂದು ಕಡೆಗೆ ಯಾರು ಪ್ರತಿಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೊಡಗಿರುವರೋ, ನೌಕರಿಗಾಗಿ ಅಲೆದಾಡುತ್ತಲಿರುವರೋ ಅವರಿಗೆ ಖಂಡಿತ ಸಫಲತೆಯನ್ನು ಸಹ ಪ್ರದಾನ ಮಾಡಲಿದ್ದಾನೆ. ಈ ಎಲ್ಲದರ ಜೊತೆಗೆ ಶುಕ್ರದೇವನು ನಿಮ್ಮ ಮನಸ್ಸಿನಲ್ಲಿದ್ದ ಪ್ರಬಲ ಆಕಾಂಕ್ಷೆಯೊಂದನ್ನು ಸಹ ಈಡೇರಿಸಲಿದ್ದಾನೆ. ಇಲ್ಲಿ ನೀವು ಅನೇಕ ಹೊಸ ವಿಷಯಗಳನ್ನು ಸಹ ಅರಿಯುವಲ್ಲಿ ಸಫಲರಾಗಲಿದ್ದೀರಿ. ಇಲ್ಲಿ ಸದೃಢ ಶುಕ್ರದೇವನ ಗೋಚರದಿಂದಾಗಿ ನಿಮ್ಮ ಪಾಲಿನ ಶುಕ್ರದೆಸೆ ಪ್ರಾರಂಭವಾಗಲಿದ್ದು, ಹೀಗಾಗಿ ಇಲ್ಲಿ ವ್ಯಾಪಾರಿ ಜಾತಕದವರಿಗೂ ಭರಪೂರ ಶುಭ ಫಲಗಳ ಸುರಿಮಳೆ ಉಂಟಾಗಲಿದೆ. ಇಲ್ಲಿ ಲಕ್ಷ್ಮೀ ಮಾತೆಯ ಉಪಾಸಕನಾಗಿರುವ ಶುಕ್ರದೇವನು ನಿರ್ಮಿಸುತ್ತಿರುವ ರಾಜಯೋಗದ ಕಾರಣ ವ್ಯಾಪಾರಿ ಜಾತಕದವರ ಮೇಲೆ ಸ್ವತಃ ಲಕ್ಷ್ಮೀ ಮಾತೆಯ ಅಪಾರ ಕೃಪೆಯ ಸುರಿಮಳೆ ಉಂಟಾಗಲಿದೆ. ಇಲ್ಲಿ ಶುಕ್ರದೇವನ ಈ ಗೋಚರ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಪ್ರಭಾವಗಳನ್ನು ಹೊತ್ತು ತರಲಿದ್ದು, ವ್ಯಾಪಾರದಲ್ಲಿ ಮಂದ ಸ್ಥಿತಿಯಿಂದ ಹೈರಾಣಾಗಿದ್ದ ನಿಮಗೆ ಕೊಂಚ ನಿರಾಳತೆಯೂ ಇಲ್ಲಿ ಲಭಿಸಲಿದೆ. ಹೀಗಾಗಿ ಇಲ್ಲಿಂದ ವ್ಯಾಪಾರ ವಹಿವಾಟು ಏರುಗತಿಯಲ್ಲಿ ಕಂಡುಬರಲಿದ್ದು, ಉತ್ತಮ ಲಾಭಕರ ಸ್ಥಿತಿಗಳು ಕೂಡ ಇಲ್ಲಿ ನೆರವೇರಲಿವೆ. ಈ ಅವಧಿಯಲ್ಲಿ ನಿಮಗೆ ಧನ ಸಂಬಂಧಿ ಬಹುದೊಡ್ಡ ಲಾಭದ ಪ್ರಾಪ್ತಿಯೂ ಆಗಬಹುದಾಗಿವೆ. ಅಲ್ಲದೆ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದ ದೃಷ್ಟಿಯಿಂದಲೂ ಈ ಸಮಯ ಉತ್ತಮವಾಗಿರಲಿದ್ದು, ಒಂದೊಮ್ಮೆ ಇಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಮಾಡ ಬಯಸಿದರೆ ಖಂಡಿತ ಮುಂದುವರೆಯಬಹುದಾಗಿದೆ. ಜೊತೆಗೆ ಇಲ್ಲಿ ಪ್ರೈವೇಟ್ ಸೆಕ್ಟರ್ನಲ್ಲಿ ಕಾರ್ಯನಿರ್ವಹಿಸುತ್ತಲಿರೋ ಜಾತಕದವರಿಗೆ ಪದೋನ್ನತಿಯ ಯೋಗದೊಂದಿಗೆ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಯೂ ಲಭಿಸಲಿದೆ. ಅಲ್ಲದೆ ಸರ್ಕಾರಿ ನೌಕರಿಯೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೆ ಇಲ್ಲಿ ಸಾಕಷ್ಟು ಲಾಭಕರ ಸ್ಥಿತಿ ನಿರ್ಮಾಣವಾಗಲಿದ್ದು, ಪದೋನ್ನತಿಯ ತನಕದ ಯೋಗಗಳು ನಿರ್ಮಾಣವಾಗಲಿವೆ. ಇಲ್ಲಿ ಶುಕ್ರನ ಈ ಗೋಚರದ ವೇಳೆಯಲ್ಲಿ ನಿಮ್ಮ ಆಕರ್ಷಣೆಯು ಭೌತಿಕ ಸುಖ ಸೌಲಭ್ಯಗಳತ್ತ ಸೆಳೆಯಲ್ಪಡಲಿದೆ.
ಭೂಮಿ, ಭವನ, ವಾಹನ ಖರೀದಿಯೂ ಇಲ್ಲಿ ಉಂಟಾಗಬಹುದಾದ ಸಾಧ್ಯತೆ ಇರಲಿದೆ. ಅಥವಾ ಈ ಸಂಬಂಧ ಹೂಡಿಕೆಗೂ ನೀವು ಮುಂದಾಗಬಹುದಾಗಿದೆ. ಅಲ್ಲದೆ ಭೂಮಿ, ಭವನದ ಅಥವಾ ನಿಮ್ಮ ಆಸ್ತಿಯನ್ನ ಮಾರಾಟ ಮಾಡುವ ಸಂಬಂಧ ಪ್ರಯತ್ನಿಸುತ್ತಲಿದ್ದು ಅದು ಮಾರಾಟವಾಗುತ್ತಿಲ್ಲವೆಂದಾದರೆ ಈ ಅವಧಿಯಲ್ಲಿ ಈ ಸಮಸ್ಯೆಗೂ ಖಂಡಿತ ಸಮಾಧಾನ ದೊರೆಯಲಿದೆ. ಮಾರಾಟ ಸಂಬಂಧಿ ಏನಾದರೂ ಅಡೆತಡೆಗಳು ಉಂಟಾಗಿದ್ದರೆ ಅದು ದೂರವಾಗುವುದರ ಜೊತೆಗೆ ಇಲ್ಲಿ ಉತ್ತಮ ಖರೀದಿದಾರರು ನಿಮಗೆ ಲಭಿಸಲಿದ್ದು ನಿಮ್ಮ ಎಣಿಕೆಗೂ ಮೀರಿ ನಿಮ್ಮ ಆಸ್ತಿಯ ಮಾರಾಟವಾಗಬಹುದಾಗಿದೆ. ವಿದೇಶಿ ಸಂಬಂಧವೂ ನಿಮಗೆ ಇಲ್ಲಿ ಉತ್ತಮ ಫಲಗಳು ಲಭಿಸಲಿವೆ. ಈ ಸಂಬಂಧ ನಿಮಗೆ ಉತ್ತಮ ಅವಕಾಶಗಳು ಕೂಡ ಲಭಿಸಲಿವೆ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಎಂದಿನ ಸಮಸ್ಯೆಗಳಿಂದಾಗಿ ರೋಸಿ ಹೋಗಿದ್ದರೆ ಇಲ್ಲಿ ಖಂಡಿತ ಶುಕ್ರದೇವನ ಗೋಚರದಿಂದಾಗಿ ತುಸು ಸಮಾಧಾನವೂ ದೊರೆಯಲಿದೆ. ಹಾಗೆ ಇಲ್ಲಿ ನಿಮ್ಮ ಹಣ ಸಿಕ್ಕಿ ಬಿದ್ದಿದ್ದರೆ ಈ ಸಂಬಂಧವೂ ಇಲ್ಲಿ ನಿಮಗೆ ಸಕಾರಾತ್ಮಕ ಪರಿಣಾಮಗಳು ಲಭಿಸಲಿದ್ದು ಸಿಕ್ಕಿ ಬಿದ್ದದ್ದ ನಿಮ್ಮ ಹಣ ಖಂಡಿತ ಮರಳಿ ನಿಮ್ಮ ಕೈ ಸೇರಲಿದೆ. ಅಲ್ಲದೆ ಇಲ್ಲಿ ನೌಕರಿ ಮಾಡುವ ಜಾತಕದವರ ಪಾಲಿಗೂ ಶುಭ ಸುದ್ದ ಲಭಿಸಬಹುದಾಗಿದ್ದು ಬಹುದಿನಗಳಿಂದ ತಡೆಹಿಡಿಯಲ್ಪಟ್ಟಿದ್ದ ಅವರ ಪದೋನ್ನತಿಯೂ ಕೂಡ ಈ ಅವಧಿಯಲ್ಲಿ ಲಭಿಸಬಹುದಾಗಿದೆ. ಇನ್ನು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಇಲ್ಲಿ ಉತ್ತಮ ಫಲಗಳು ಲಭಿಸಲಿದ್ದು ಯೋಗ್ಯತೆಯ ಹೊರತಾಗಿಯೂ ನಿಮಗೆ ನೌಕರಿ ಲಭಿಸುತ್ತಿಲ್ಲವಾದರೆ ಈಗ ನೌಕರಿಯ ಭಾಗ್ಯವೂ ನಿಮಗೆ ಲಭಿಸಲಿದೆ. ಇನ್ನು ಯಾರೂ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದಾರೋ ಅವರಿಗೂ ಇಲ್ಲಿ ಉತ್ತಮ ಸಮಯದ ಪ್ರಾಪ್ತಿಯಾಗಲಿದೆ. ಅಲ್ಲದೆ electronics, plastic, painting, real estate, petroleum, brokerage ಕ್ಷೇತ್ರದಲ್ಲಿ ತೊಡಗಿದ್ದರೆ ಅವರಿಗೂ ಕೂಡ ಧನ ಪ್ರಾಪ್ತಿಯೂ ಯೋಗಗಳು ಲಭಿಸಲಿವೆ. ಇನ್ನೊಂದು ಕಡೆಗೆ ಸಿನಿಮಾ ಕ್ಷೇತ್ರ, ಸಂಗೀತ, ನೃತ್ಯ, ಮಾಧ್ಯಮ ಕ್ಷೇತ್ರ ಸೇರಿದಂತೆ ಭೌತಿಕ ಸಾಧನೆಗಳ ವ್ಯಾಪಾರದಲ್ಲಿ ತೊಡಗಿರುವವರಿಗೂ ಇಲ್ಲಿ ಉತ್ತಮ ಅವಕಾಶಗಳು ಲಭಿಸಲಿವೆ. ಜತೆಗೆ ಕಲಾಕ್ಷೇತ್ರದಲ್ಲಿರುವ ಜಾತಕದವರಿಗೆ ಇಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶನಗೈಯುವ ಉತ್ತಮ ವೇದಿಯ ಪ್ರಾಪ್ತಿಯೂ ಇಲ್ಲಿ ಉಂಟಾಗಲಿದೆ. ಹಾಗೆ ಇಲ್ಲಿ ನೀವು ಇನ್ನೊಬ್ಬರೊಂದಿಗೆ ಉತ್ತಮ ಸಾಮರಸ್ಯವು ಹೊಂದಿರುವುದರಿಂದಾಗಿ ಇಲ್ಲಿ ನಿಮ್ಮ ಸಂಪರ್ಕಗಳು ಹೆಚ್ಚಾಗಲಿವೆ. ಇದರಿಂದಾಗಿಯೂ ಇಲ್ಲಿ ನಿಮಗೆ ಹೆಚ್ಚು ಲಾಭವಾಗಬಹುದಾದ ಸಾಧ್ಯತೆ ಇರಲಿದೆ. ಈ ಅವಧಿಯಲ್ಲಿ ಶುಕ್ರದೇವನ ಅನುಗ್ರಹದಿಂದಾಗಿ ನಿಮ್ಮ ಕರಿಯರ್ನಲ್ಲಿಯೂ ಅತ್ಯುತ್ತಮ ಪ್ರದರ್ಶನವನ್ನು ನೀಡಲಿದ್ದೀರಿ. ಅಲ್ಲದೆ ಯಾರು ತಮ್ಮದೇ ಸ್ವಂತದ್ದಾದ ವ್ಯಾಪಾರ ವಹಿವಾಟು ಪ್ರಾರಂಭಿಸಬಯಸುತ್ತಾರೋ ಅವರಿಗೆ ಇಲ್ಲಿ ಉತ್ತಮ ಅವಕಾಶಗಳು ಲಭಿಸಲಿವೆ. ಹೀಗಾಗಿ ಇಲ್ಲಿ ನೀವು ಹೊಸ ಉದ್ಯಮ ವ್ಯಾಪಾರವನ್ನು ಪ್ರಾರಂಭಿಸುವ ಕುರಿತಾಗಿ ಕೇವಲ ಯೋಚಿಸುವುದಲ್ಲದೆ ಅವುಗಳನ್ನು ಕಾರ್ಯರೂಪಕ್ಕೂ ತರುವಲ್ಲಿ ಸಫಲತೆ ಪಡೆಯಲಿದ್ದೀರಿ. ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮಗೆ ಆರ್ಥಿಕ ಸಫಲತೆಯೂ ಲಭಿಸಲಿದೆ. ಈ ಅವಧಿಯಲ್ಲಿ ಹಣಕಾಸಿನ ಅಡಚಣೆಯಿಂದಾಗಿ ನಿಮ್ಮ ಯಾವ ಕಾರ್ಯಗಳೂ ನಿಲ್ಲುವುದಿಲ್ಲ. ವಿದೇಶಿಯ ನೌಕರಿಯಿಂದ ಉತ್ತಮ ಲಾಭವಾಗಲಿದೆ. ವಿದೇಶದೊಂದಿಗೆ ನೀವು ವ್ಯವಹಾರಿ ಸಂಬಂಧ ಹೊಂದಿದ್ದೇ ಅಲ್ಲಿಯೂ ಖಂಡಿತ ಲಾಭದ ನಿರ್ಮಾಣವಾಗಲಿದೆ. ಜತೆಗೆ ವಿದೇಶಿ ಯಾತ್ರೆಯ ಕನಸು ಕಾಣುತ್ತಲಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಕನಸು ನೆರವೇರಲೂಬಹುದಾಗಿದೆ. ಹಾಗೆ ವಿಶೇಷವಾಗಿ ಇಲ್ಲಿ ವಿದೇಶಿಯ ವಿದ್ಯಾಸಂಸ್ಥೆಯಲ್ಲಿ ನಿಮಗೆ ದಾಖಲಾತಿ ದೊರೆಯುವುದರ ಜೊತೆಗೆ ವಿದೇಶಿಯ ಪೌರತ್ವ ಪಡೆಯುವಲ್ಲಿ ಇದ್ದ ಅಡೆತಡೆಗಳು ಕೂಡ ದೂರವಾಗಲಿವೆ. ಒಟ್ಟಾರೆಯಾಗಿ ಇಲ್ಲಿ ಶುಕ್ರದೇವನ ಮಹಾಗೋಚರ ಅತ್ಯಂತ ಶುಭ ಫಲಗಳನ್ನು ಕರುಣಿಸಲಿದ್ದು ಇಲ್ಲಿ ತಪ್ಪದೇ ಈ ಶುಭ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬಹುದಾಗಿದೆ. ವೀಕ್ಷಕರೇ, ಸ್ವರಾಶಿಯಲ್ಲಿ ಶುಕ್ರದೇವನ ಮಹಾಗೋಚರದ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.